ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Mahithi YouTube channel. Mahithi YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತಾರರ ವರ್ಷದಲ್ಲಿ ವೃಷಭ ರಾಶಿಯವರು ತಮ್ಮ ಜೀವನದ ವಿವಿಧ ಅಂಶಗಳಾದ ವೃತ್ತಿ, ವ್ಯವಹಾರ, ಆರ್ಥಿಕತೆ, ಆರೋಗ್ಯ, ಶಿಕ್ಷಣ, ಕುಟುಂಬದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ನೋಡಲಿದ್ದಾರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹ ಸಂಚಾರವು ಯಾವ ರೀತಿಯ ಪ್ರಭಾವವನ್ನು ನಿಮ್ಮ ಜೀವನದಲ್ಲಿ ಬೀರಲಿದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ವೃಷಭ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶುಕ್ರಾದಿತ್ಯಾಯ ನಮಃ, ಮಹಾಲಕ್ಷ್ಮಿಯೇ ನಮಃ ಎಂಬ ಕಮೆಂಟ್ ಮಾಡಿ. ಶುಕ್ರನು ನಿಮ್ಮ ರಾಶಿಯಾಧಿಪತಿಯಾಗಿದ್ದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶುಕ್ರನ ಅನುಗ್ರಹ ನಿಮಗೆ ಉತ್ತಮ ರೀತಿಯ ಫಲಿತಾಂಶವನ್ನು ನೀಡಲಿದೆ. ಸೂರ್ಯನ ಸಕಾರಾತ್ಮಕ ಪ್ರಭಾವಕ್ಕಾಗಿ ನೀವು ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಶುಕ್ರ ಆದಿತ್ಯಾಯ ನಮಃ ಎಂಬ ಕಮೆಂಟ್ ಮಾಡಿ. ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹವು ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಉತ್ತಮ ರೀತಿಯ ಬದಲಾವಣೆಯನ್ನು ತರುವ ಕಾರಣದಿಂದಾಗಿ ಮಹಾಲಕ್ಷ್ಮಿಯೇ ನಮಃ ಎಂಬ ಕಮೆಂಟ್ ಮಾಡಿ. ಈಗ ನಾವು ನೋಡೋಣ ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವೆಲ್ಲ ಪ್ರಮುಖ ಬದಲಾವಣೆಯು ಆಗಲಿದೆ, ಯಾವೆಲ್ಲ ರೀತಿಯ ಬದಲಾವಣೆಯನ್ನು ನೀವು ಯಾವ ರೀತಿಯಲ್ಲಿ ನಿಭಾಯಿಸಬೇಕು ಎಂಬುದನ್ನು. ಕೃತಿಕ ನಕ್ಷತ್ರ ಎರಡು, ಮೂರು, ನಾಲ್ಕನೇ ಪಾದ, ರೋಹಿಣಿ ನಕ್ಷತ್ರ ನಾಲ್ಕನೇ ಪಾದ, ಹಾಗೆ ಮೃಗಶಿರ ನಕ್ಷತ್ರ ಒಂದು, ಎರಡನೇ ಪಾದದಲ್ಲಿ ಜನಿಸಿರುವ ವ್ಯಕ್ತಿಯು ವೃಷಭ ರಾಶಿಗೆ ಸೇರಲಿದ್ದಾರೆ. ಈ ರಾಶಿಯ ಅಧಿಪತಿ ಶುಕ್ರನಾಗಿದ್ದಾನೆ. ವೃಷಭ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಒಂದು ರೀತಿಯ ಬ್ಲಾಕ್ ಬಸ್ಟರ್ ವರ್ಷ ಎಂದೇ ಹೇಳಬಹುದು. ಕಳೆದ ಕೆಲವು ವರ್ಷಗಳಿಂದ ನೀವು ಪಟ್ಟ ಶ್ರಮಕ್ಕೆ ಈಗ ಫಲ ಸಿಗುವ ಸಮಯವು ಇದು. ನಿಮ್ಮ ಅತ್ಯಂತ ಯೋಗಕಾರಕನಾದ ಶನಿ ಮಹಾತ್ಮ ಹನ್ನೊಂದನೇ ಮನೆಯಾದ ಲಾಭದ ಸ್ಥಾನದಲ್ಲಿ ವರ್ಷ ಪೂರ್ತಿ ಸಂಚಾರವನ್ನು ಮಾಡುವುದರಿಂದಾಗಿ, ಹಾಗೆ ಹತ್ತನೇ ಮನೆಯಲ್ಲಿ ಕರ್ಮಸ್ಥಾನದಲ್ಲಿ ಇರುವ ರಾಹುವಿನಿಂದಾಗಿ ಈ ಜೋಡಿ ಒಂದು ಅದ್ಭುತವಾದ ರಾಜಯೋಗವನ್ನು ಸೃಷ್ಟಿಸಲಿದೆ. ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ, ಹಣಕಾಸಿನ ವಿಷಯಗಳಲ್ಲಿ ಇದು ಪರಿಶ್ರಮ ಮತ್ತು ಪ್ರತಿಫಲದ ವರ್ಷವೂ ಆಗಿರಲಿದೆ. ಈ ಸಮಯದಲ್ಲಿ ಗ್ರಹ ಸಂಚಾರವು ನಿಮಗೆ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಪ್ರಮುಖವಾಗಿ ತರಲಿದೆ, ಯಾವ ರಾಶಿಯಲ್ಲಿ ಯಾವ ಗ್ರಹ ಸಂಚಾರವು ಏನೆಲ್ಲ ಬದಲಾವಣೆಯನ್ನು ಪ್ರಮುಖವಾಗಿ ನಿಮಗೆ ನೀಡಲಿದೆ ಎಂಬುದನ್ನು ತಿಳಿಯೋಣ.
ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಮುಖವಾಗಿ ಗ್ರಹ ಸಂಚಾರ ಹೀಗಿರಲಿದೆ. ಈ ವರ್ಷದ ಪ್ರಮುಖ ಆಕರ್ಷಣೆಯೇ ಮೀನರಾಶಿಯಲ್ಲಿ ಅಂದರೆ ವೃಷಭ ರಾಶಿಯ ಹನ್ನೊಂದನೇ ಮನೆಯಲ್ಲಿ ಶನಿಯ ಸಂಚಾರವಾಗಿರಲಿದೆ. jyothishya ದಲ್ಲಿ ಹನ್ನೊಂದನೇ ಮನೆಯಲ್ಲಿ ಶನಿ ಇದ್ದರೆ ಮುಟ್ಟಿದ್ದೆಲ್ಲ ಚಿನ್ನ ಎನ್ನುವ ಮಾತಿದೆ. ನಿಮ್ಮ ದೀರ್ಘಕಾಲದ ಆಸೆಗಳು ಈಡೇರಲಿದೆ. ಹಿರಿಯ ಸಹೋದರರು, ಸ್ನೇಹಿತರು, ಪದವಿ ವ್ಯಕ್ತಿಗಳಿಂದ ನಿಮಗೆ ಬೆಂಬಲ ಸಿಗಲಿದೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುವ ಸುಳಿವು ಇದೆ. ಇದಕ್ಕೆ ಮತ್ತಷ್ಟು ಬಲ ತುಂಬುವಂತೆ ಡಿಸೆಂಬರ್ ಆರರವರೆಗೂ ರಾಹು ಕುಂಭ ರಾಶಿಯಲ್ಲಿ ಅಂದರೆ ವೃಷಭ ರಾಶಿಯ ಹತ್ತನೇ ಮನೆಯಲ್ಲಿ ಇರಲಿದ್ದು, ಇದು ನಿಮ್ಮನ್ನು ಕೆಲಸದಲ್ಲಿ ಮಗ್ನರಾಗುವಂತೆ ಮಾಡಬಹುದು. ನಿಮಗೆ ಸಮಾಜದಲ್ಲಿ ಹೆಸರು, ಕೀರ್ತಿ ಮತ್ತು ದೊಡ್ಡ ಮಟ್ಟದ ಯಶಸ್ಸು ಬೇಕೆಂಬ ಹಪಹಪಿ ಹೆಚ್ಚಾಗಲಿದೆ. ವಿದೇಶಿ ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೆ ಅಥವಾ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಇರುವವರಿಗೆ ಇದು ಅದ್ಭುತ ಸಮಯವಾಗಿರಲಿದೆ. ಆದರೆ ಒಂದು ಎಚ್ಚರಿಕೆ, ಕೇತು ನಾಲ್ಕನೇ ಮನೆಯಾದ ಸಿಂಹ ರಾಶಿಯಲ್ಲಿ ಅಂದರೆ ವೃಷಭ ರಾಶಿಯ ಸುಖ ಸ್ಥಾನದಲ್ಲಿ ಇರಲಿದ್ದಾರೆ. ಇದರರ್ಥ ನೀವು ಹೊರಗಡೆ ರಾಜರಂತೆ ಮೆರೆದರೂ ಮನೆಯೊಳಗೆ ಅಥವಾ ಮನಸ್ಸಿನೊಳಗೆ ನೆಮ್ಮದಿ ಇಲ್ಲದಂತೆ ಭಾಸವಾಗಬಹುದು. ಕೆಲಸದ ಒತ್ತಡದಿಂದ ನೀವು ಮನೆಯವರನ್ನು, ತಾಯಿಯನ್ನು ಅಥವಾ ನಿಮ್ಮ ಸ್ವಂತ ಸುಖವನ್ನು ಕಡೆಗಣಿಸುವ ಸಾಧ್ಯತೆ ಇರಲಿದೆ. ಇನ್ನು ಈ ವರ್ಷ ಗುರುವಿನ ಸಂಚಾರ ಹೀಗಿರಲಿದೆ. ವರ್ಷದ ಆರಂಭದಲ್ಲಿ ಗುರು ಎರಡನೇ ಮನೆಯಲ್ಲಿ ಧನ ಲಾಭದ ಸ್ಥಾನದಲ್ಲಿ ಇರಲಿದ್ದಾನೆ. ಈ ಸಮಯದಲ್ಲಿ ಧನ ಲಾಭವನ್ನು ಕೂಡ ನೀವು ಕಾಣಬಹುದಾಗಿರಲಿದೆ. ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತರವರೆಗೆ ಗುರು ಕರ್ಕಾಟಕ ರಾಶಿಯಲ್ಲಿ ಅಂದರೆ ವೃಷಭ ರಾಶಿಯ ಮೂರನೇ ಮನೆಯಲ್ಲಿ ಉಚ್ಚನಾಗಿ ತನ್ನ ಸಂಚಾರವನ್ನು ಮಾಡಲಿದ್ದಾನೆ. ಇದು ನಿಮಗೆ ಧೈರ್ಯ, ಪರಾಕ್ರಮ ಮತ್ತು ಸಂವಹನ ಶಕ್ತಿಯನ್ನು ಹೆಚ್ಚಿಸಲಿದೆ. ಮಾರ್ಕೆಟಿಂಗ್, ಸೇಲ್ಸ್ ಅಥವಾ ಸ್ವಂತ ಬಿಸ್ನೆಸ್ ಮಾಡುವವರಿಗೆ ಇದು ಸುಗ್ಗಿಯ ಕಾಲವಾಗಿರಲಿದ್ದು, ತದಾದ ನಂತರ ಗುರು ನಾಲ್ಕನೇ ಮನೆಗೆ ಬಂದು ಕೇತುವಿನೊಂದಿಗೆ ಸೇರುವುದರಿಂದಾಗಿ ನೀವು ಮನೆಯಲ್ಲಿ ಧಾರ್ಮಿಕ ಕಾರ್ಯಗಳಿಗೆ ಒತ್ತು ನೀಡಲಿದ್ದೀರಿ. ಇದು ನಿಮಗೆ ಉತ್ತಮ ರೀತಿಯ ಬದಲಾವಣೆಯನ್ನು ಕೂಡ ತರಬಹುದಾಗಿರಲಿದೆ. ಇನ್ನು ಡಿಸೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತಾರರಂದು ದೊಡ್ಡ ಬದಲಾವಣೆಯು ನಿಮ್ಮ ಜೀವನದಲ್ಲಿ ಆಗಲಿದ್ದು, ರಾಹು ಮಕರ ರಾಶಿಗೆ ಅಂದರೆ ನಿಮ್ಮ ಒಂಬತ್ತನೇ ಮನೆಗೆ, ಹಾಗೆ ಕೇತು ಕರ್ಕಾಟಕ ರಾಶಿಗೆ ಅಂದರೆ ನಿಮ್ಮ ಮೂರನೇ ಮನೆಗೆ ಪ್ರವೇಶವನ್ನು ಪಡೆಯಲಿದ್ದಾರೆ. ಒಂಬತ್ತನೇ ಮನೆಯಲ್ಲಿ ರಾಹುವಿನಿಂದಾಗಿ ತೀವ್ರವಾದ ಕೆಲಸದ ಒತ್ತಡ ಇರಲಿದೆ. ನಿಧಾನವಾಗಿ ಧರ್ಮ, ಉನ್ನತ ಶಿಕ್ಷಣ, ದೂರ ಪ್ರಯಾಣದ ಕಡೆಗೆ ನೀವು ತಿರುಗಲಿದ್ದೀರಿ. ನಿಮ್ಮ ದೈನಂದಿನ ಪ್ರಯತ್ನಗಳಲ್ಲಿ ಹಾಗೆ ಮಾತುಕತೆಯಲ್ಲಿ ಹೆಚ್ಚಿನ ಆಧ್ಯಾತ್ಮಿಕ ಮತ್ತು ಅಂತರ್ಮುಖಿಯಾಗಿರಲಿದೆ. ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹ ಸಂಚಾರದಿಂದಾಗಿ ನಿಮ್ಮ ವೃತ್ತಿ ಮತ್ತು ಹಣಕಾಸಿನ ಬೆಳವಣಿಗೆ ಅತ್ಯುತ್ತಮವಾಗಿರಲಿದೆ. ಪ್ರತಿಫಲಗಳು ನೆನಪಿನಲ್ಲಿ ಉಳಿಯುವಂತಿರುತ್ತದೆ. ಆದರೆ ಕುಟುಂಬದೊಂದಿಗಿನ ಸಮಯ ಮತ್ತು ಮಾನಸಿಕ ಶಾಂತಿ ಅದಕ್ಕೆ ಬೆಲೆಯಾಗಿರಬಹುದು.
ನೀವು ಇವೆರಡನ್ನು ಸಮತೋಲನವಾಗಿ ನಿಭಾಯಿಸಿದರೆ ಈ ವರ್ಷ ನಿಮ್ಮ ಜೀವನ ಮಟ್ಟವನ್ನು ಶಾಶ್ವತವಾಗಿ ಬದಲಾಯಿಸುತ್ತದೆ.
ಈ ಎಲ್ಲ ಗ್ರಹ ಸಂಚಾರದ ಪ್ರಮುಖ ಅಂಶಗಳೆಂದರೆ, ಹನ್ನೊಂದನೇ ಮನೆಯಲ್ಲಿ ಶನಿ ಹಳೆಯ ಪ್ರಯತ್ನಗಳ ಫಲವನ್ನು, ದೀರ್ಘಕಾಲೀನ ಲಾಭಗಳನ್ನು ಹಾಗೆ ಆಸೆಗಳನ್ನು ಪೂರೈಸಲಿದ್ದಾನೆ. ಹತ್ತನೇ ಮನೆಯಲ್ಲಿ ರಾಹು ಕೆರಿಯರ್ನಲ್ಲಿ ಮಹತ್ವಾಕಾಂಕ್ಷೆ, ಪ್ರಸಿದ್ಧಿ ಹಾಗೂ ದೊಡ್ಡ ಪ್ರಾಜೆಕ್ಟ್ಗಳನ್ನು ನೀಡಲಿದ್ದಾನೆ. ನಾಲ್ಕನೇ ಮನೆಯಲ್ಲಿ ಕೇತು ಮನೆ ಶಾಂತಿ ಮತ್ತು ಮಾನಸಿಕ ನೆಮ್ಮದಿಯನ್ನು ಪ್ರಜ್ಞಾಪೂರ್ವಕವಾಗಿ ಕಾಪಾಡಿಕೊಳ್ಳುವ ಅವಶ್ಯಕವೆಂದು ತಿಳಿಸಲಿದ್ದಾನೆ. ಮೂರನೇ ಮನೆಯಲ್ಲಿ ಉಚ್ಚ ಗುರು ಜೂನ್ ಇಂದ ಅಕ್ಟೋಬರ್ವರೆಗೂ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಧೈರ್ಯ, ಮಾತಿನ ಶಕ್ತಿ, ಪ್ರಯತ್ನಗಳು, ಪರೀಕ್ಷೆಗಳಲ್ಲಿ ಯಶಸ್ಸನ್ನು ತರಲಿದ್ದಾನೆ. ಹಾಗೆ ಈ ವರ್ಷದ ಕೊನೆಯಲ್ಲಿ ಅಂದರೆ ಡಿಸೆಂಬರ್ನಲ್ಲಿ ರಾಹು ಒಂಬತ್ತನೇ ಮನೆಗೆ ಬದಲಾದಾಗ ಕೆಲಸ ಕೆಲವು ಯಶಸ್ಸಿನ ಉನ್ನತ ಉದ್ದೇಶ ಹಾಗೆ ಕಲಿಕೆಯ ಕಡೆ ನಿಧಾನವಾಗಿ ಸರಿಯುವಂತಹ ಮನಸ್ಸನ್ನು ನೀಡಲಿದ್ದಾನೆ. ಇದು ಪ್ರಮುಖವಾಗಿ ಗ್ರಹ ಸಂಚಾರದಿಂದಾಗಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನೀವು ನಿಮ್ಮ ಜೀವನದಲ್ಲಿ ಹೊಂದುವ ಪ್ರಮುಖ ಬದಲಾವಣೆಯಾಗಿದ್ದು, ಈಗ ನಾವು ನೋಡೋಣ ವೃತ್ತಿ ಕ್ಷೇತ್ರದಲ್ಲಿ ವೃಷಭ ರಾಶಿಯವರಿಗೆ ಯಾವೆಲ್ಲ ರೀತಿಯ ಬದಲಾವಣೆಯು ಇರಲಿದೆ ಎಂದು. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉದ್ಯೋಗದಲ್ಲಿ ಇರುವಂತಹ ವೃಷಭ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಅತ್ಯಂತ ಪ್ರಮುಖ ವರ್ಷವೆಂದೇ ಹೇಳಬಹುದು. ಹತ್ತನೇ ಮನೆಯಲ್ಲಿ ರಾಹು ನಿಮ್ಮನ್ನು ಸುಮ್ಮನೆ ಕೂರಲು ಬಿಡುವುದಿಲ್ಲ. ಏನಾದರೂ ಸಾಧಿಸಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು ಎಂಬ ಛಲವನ್ನು ನೀಡಲಿದ್ದಾನೆ. ವೃಷಭ ರಾಶಿಯವರು ಹಿನ್ನೆಲೆಯ ಕೆಲಸಗಾರನಿಂದ ತಮ್ಮ ಕ್ಷೇತ್ರದಲ್ಲಿ ಗುರುತಿಸಲ್ಪಟ್ಟ ಅಧಿಕಾರಿಯಾಗಿ ಬೆಳೆಯುವ ವರ್ಷ ಇದಾಗಿದ್ದು, ರಾಹು ಧೈರ್ಯ ಮತ್ತು ಅವಕಾಶಗಳನ್ನು ನೀಡುತ್ತಾನೆ. ಹನ್ನೊಂದನೇ ಮನೆಯಲ್ಲಿ ಶನಿ ನಿಮ್ಮ ವೃತ್ತಿಪರ ನಿರ್ಧಾರಗಳಿಗೆ ನಿಜವಾದ ಆರ್ಥಿಕ ಲಾಭ ಬರುವಂತೆ ನೋಡಿಕೊಳ್ಳುತ್ತಾನೆ. ಕೆರಿಯರ್ ಬದಲಾವಣೆಗಳು, ಬಡ್ತಿಗಳು ಮತ್ತು ಹೊಸ ಪತ್ರಗಳು ನಿಮ್ಮ ಆದಾಯ ಮತ್ತು ದೀರ್ಘಕಾಲೀನ ಸ್ಥಿರತೆಯ ಮೇಲೆ ನೇರವಾದ ಸಕಾರಾತ್ಮಕ ಪ್ರಭಾವವನ್ನು ಬೀರಲಿದೆ. ದೊಡ್ಡ ಸಂಸ್ಥೆಗಳು, ತಂತ್ರಜ್ಞಾನ, ಇಂಜಿನಿಯರಿಂಗ್, ಫೈನಾನ್ಸ್, ಸರ್ಕಾರ ಹಾಗೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಮತ್ತು ಸಾರ್ವಜನಿಕ ಮನ್ನಣೆ ಮುಖ್ಯವಾಗಿರುವ ಎಲ್ಲ ಕೆಲಸದಲ್ಲಿಯೂ ಈ ಸಮಯದಲ್ಲಿ ಅದ್ಭುತವಾದ ಬದಲಾವಣೆಯನ್ನು ನೀವು ಕಾಣಲಿದ್ದೀರಿ. ಆದರೆ ವೃಷಭ ರಾಶಿಯವರು ಫೆಬ್ರವರಿ ಇಪ್ಪತ್ತ್ಮೂರರಿಂದ ಏಪ್ರಿಲ್ ಎರಡರವರೆಗೂ ಕುಜ ಹತ್ತನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮಾಡುವ ಕಾರಣದಿಂದಾಗಿ ರಾಹುವಿನ ಜೊತೆ ಸೇರುವುದರಿಂದಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿರಲಿದೆ. ಇದು ಅತ್ಯಂತ ಶಕ್ತಿಶಾಲಿ ಆದರೆ ಅಸ್ಥಿರವಾದ ಸಮಯವೂ ಆಗಿರಲಿದೆ. ಈ ಸಮಯದಲ್ಲಿ ನೀವು ಕೆಲಸದಲ್ಲಿ ನಿಮ್ಮನ್ನು ಅತಿಯಾಗಿ ದಣಿಸಿಕೊಳ್ಳಬಹುದು ಮತ್ತು ಅಹಂಕಾರವನ್ನು ನಿಯಂತ್ರಿಸದಿದ್ದರೆ ಸಹೋದ್ಯೋಗಿಗಳು ಅಥವಾ ಮೇಲಾಧಿಕಾರಿಗಳೊಂದಿಗೆ ಜಗಳವಾಗಬಹುದು. ಬುದ್ಧಿವಂತಿಕೆಯಿಂದ ಈ ಸಮಯವನ್ನು ನೀವು ಬಳಸಿಕೊಳ್ಳುವುದು ಅತಿ ಮುಖ್ಯವಾಗಿದ್ದು, ಇತರರು ಭಯಪಡುವ ಸಾಹಸಮಯ ಹೆಜ್ಜೆಯನ್ನು ಇಡಲು ಈ ಸಮಯ ನಿಮಗೆ ಸಹಾಯ ಮಾಡುತ್ತದೆ. ದುರುಪಯೋಗಪಡಿಸಿಕೊಂಡರೆ ಇದು ಹಠ, ಜಗಳ ಮತ್ತು ಕೀರ್ತಿಗೆ ಹಾನಿಯನ್ನು ಉಂಟು ಮಾಡಬಹುದು.
ವೃತ್ತಿಪರ ಕೆಲಸಗಳಲ್ಲಿ ಉತ್ತಮ ಸಮಯ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತು ಆಗಿರಲಿದೆ. ಮೂರನೆಯ ಮನೆಯಲ್ಲಿ ಉಚ್ಚ ಗುರು ನಿಮಗೆ ಸರಿಯಾದ ಮಾತುಗಳು, ಸಮಯ ಪ್ರಜ್ಞೆ ಹಾಗೆ ಆತ್ಮವಿಶ್ವಾಸವನ್ನು ನೀಡಲಿದೆ. ಈ ಹಂತದಲ್ಲಿ ನಿಗದಿಪಡಿಸಿದ ಸಂದರ್ಶನಗಳು, ಮುಖ್ಯ ಸಭೆಗಳು ಹಾಗೆ ದೊಡ್ಡ ಪ್ರಸ್ತಾಪಗಳು, ಟ್ರೇಡ್ಗಳು ಮತ್ತು ಸಾರ್ವಜನಿಕ ಭಾಷಣಗಳು ಹೆಚ್ಚುವರಿ ಬೆಂಬಲವನ್ನು ಪಡೆಯಲಿದೆ. ಬಡ್ತಿ ಕೇಳಲು, ಉನ್ನತ ಹುದ್ದೆಗೆ ಅರ್ಜಿ ಹಾಕಲು ಅಥವಾ ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ ನಾಯಕತ್ವ ವಹಿಸಲು ಇದು ಸಕಾಲವಾಗಿರಲಿದೆ. ಹಾಗೆ ಡಿಸೆಂಬರ್ ಆರರಿಂದ ರಾಹು ಒಂಬತ್ತನೇ ಮನೆಗೆ ಬದಲಾಗುವುದರಿಂದಾಗಿ ಕೆರಿಯರ್ ಮೇಲಿನ ನಿರಂತರ ಒತ್ತಡ ನಿಧಾನವಾಗಿ ಕಡಿಮೆಯಾಗಲಿದೆ. ನಿಮ್ಮಲ್ಲಿ ಅನೇಕರು ಬೋಧನೆ, ಉನ್ನತ ಶಿಕ್ಷಣ, ವಿದೇಶ ಪ್ರಯಾಣ, ಆಧ್ಯಾತ್ಮಿಕ ಸಂಸ್ಥೆಗಳು ಅಥವಾ ಕೇವಲ ಹಣ ಮತ್ತು ಅಂತಸ್ತಿಗಿಂತ ಮೀರಿದ ಅರ್ಥಪೂರ್ಣ ಕೆಲಸಗಳ ಕಡೆಗೆ ನೋಡಲಾರಂಭಿಸಲಿದ್ದೀರಿ. ಇದು ಪ್ರಮುಖವಾಗಿ ವೃತ್ತಿ ಕ್ಷೇತ್ರದಲ್ಲಿ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಆಗುವ ಬದಲಾವಣೆಯಾಗಿದ್ದು,
ಇನ್ನು ಮುಂದಿನದಾಗಿ ಹಣಕಾಸಿನ ವಿಷಯದಲ್ಲಿ ವೃಷಭ ರಾಶಿಯವರು ಯಾವೆಲ್ಲ ರೀತಿಯ ಪ್ರಮುಖ ಬದಲಾವಣೆಯನ್ನು ನೋಡಲಿದ್ದಾರೆ, ಯಾವ ರೀತಿ ಎಚ್ಚರಿಕೆ ಕ್ರಮಗಳೊಂದಿಗೆ ಮುಂದುವರಿಯಬೇಕು ಎಂಬುದನ್ನು ತಿಳಿಯೋಣ. ಹಣಕಾಸಿನ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ವೃಷಭ ರಾಶಿಯವರಿಗೆ ಅತ್ಯುತ್ತಮ ವರ್ಷದಲ್ಲಿ ಒಂದಾಗಿರಲಿದೆ. ನಿಮ್ಮ ಯೋಗಕಾರಕನಾದ ಶನಿ ಹನ್ನೊಂದನೇ ಮನೆಯಲ್ಲಿ ಅಂದರೆ ಲಾಭದ ಸ್ಥಾನದಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಸಂಪತ್ತಿನ ಗಳಿಕೆಗೆ ರಾಜ ಮಾರ್ಗವಿರುತ್ತದೆ. ಹಾಗೆ ಇದು ನಿಮ್ಮ ಸ್ಥಿರವಾದ, ಸುರಕ್ಷಿತವಾದ ಮತ್ತು ಕಷ್ಟಪಟ್ಟು ಗಳಿಸಿದ ಲಾಭಗಳಿಗೆ ಅನುಕೂಲಕರವಾಗಿರಲಿದೆ. ನಿಂತು ಹೋಗಿದ್ದ ಆದಾಯಗಳು ಹರಿದು ಬರಲು ಪ್ರಾರಂಭಿಸಲಿದೆ. ತಡವಾಗಿದ್ದ ಪಾವತಿಗಳು ಬಿಡುಗಡೆಯಾಗಲಿದೆ. ದೀರ್ಘಕಾಲೀನ ಹೂಡಿಕೆಗಳು ಲಾಭವನ್ನು ನೀಡಲಿದೆ. ಇನ್ನು ಹತ್ತನೇ ಮನೆಯಲ್ಲಿ ರಾಹುವಿನ ಸಂಚಾರದ ಪರಿಣಾಮವಾಗಿ ಈ ಸಂಪತ್ತಿನ ಬಹುಪಾಲು ಭಾಗ ನಿಮ್ಮ ಕೆರಿಯರ್, ಬಿಸಿನೆಸ್ ಮತ್ತು ಸಾರ್ವಜನಿಕ ಅಂತಸ್ತಿನೊಂದಿಗೆ ನೇರವಾಗಿ ಸಂಬಂಧಿಸಿದೆ ಎಂದು ಖಚಿತಪಡಿಸುತ್ತಾನೆ. ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಎರಡನೇ ಮನೆಯಲ್ಲಿ ಇರುವಂತಹ ಗುರುವಿನ ಕಾರಣದಿಂದಾಗಿ ವೃಷಭ ರಾಶಿಗೆ ಸೇರಿದ ಜನರು ಬ್ಯಾಂಕ್ ಬ್ಯಾಲೆನ್ಸ್ ಹಾಗೆ ಕೌಟುಂಬಿಕ ಸಂಪನ್ಮೂಲಗಳು ಹಾಗೆ ಆಹಾರ ಸೌಕರ್ಯಗಳನ್ನು ವಿಸ್ತರಿಸುತ್ತಾರೆ. ಕುಟುಂಬ ಜೀವನ ಶೈಲಿ ಮತ್ತು ಐಷಾರಾಮಿಗಾಗಿ ಹೆಚ್ಚು ಖರ್ಚು ಮಾಡುವ ಪ್ರವೃತ್ತಿ ಇರಬಹುದು. ಇದು ಆಹ್ಲಾದಕರವಾಗಿರುತ್ತದೆ, ಆದರೆ ಉಳಿತಾಯದೊಂದಿಗೆ ಸಮತೋಲನವನ್ನು ಮಾಡಿಕೊಳ್ಳುವುದು ಬಹು ಮುಖ್ಯವಾಗಿರಲಿದೆ. ಇದು ಸ್ಪಷ್ಟವಾಗಿ ಗಳಿಕೆ ಮತ್ತು ಕ್ರೋಢೀಕರಣದ ವರ್ಷವಾಗಿದ್ದು, ಈ ಸಮಯದಲ್ಲಿ ಅನಗತ್ಯ ರಿಸ್ಕ್ ತೆಗೆದುಕೊಳ್ಳುವ ವರ್ಷವೂ ಆಗಿರುವುದಿಲ್ಲ. ನಿಮ್ಮ ಮೂಲ ಆದಾಯ ಬಲವಾಗಿದ್ದು, ಶನಿ ನೆಟ್ವರ್ಕ್ಗಳು,
ಫ್ರೀಲ್ಯಾನ್ಸಿಂಗ್, ಕನ್ಸಲ್ಟೇಷನ್ ಅಥವಾ ಹಳೆಯ ಹೂಡಿಕೆಗಳ ಮೂಲಕ ಸೈಡ್
ಇನ್ಕಮ್ಗಳನ್ನು ಕೂಡ ತೆರೆಯಬಲ್ಲನು. ಆದರೆ ಅದೇ ಶನಿ ಈ ಹಣವನ್ನು ನಿರ್ಣಯಿಸುವುದರಲ್ಲಿ ಜವಾಬ್ದಾರಿಯನ್ನು ಬಯಸುತ್ತಾನೆ. ಸ್ಪಷ್ಟ ಲೆಕ್ಕಪತ್ರಗಳು, ಸರಿಯಾದ ಸಮಯಕ್ಕೆ ತೆರಿಗೆ ಅಥವಾ ದುರಾಸೆಯನ್ನು ತಪ್ಪಿಸುವುದು ಬಹು ಮುಖ್ಯವಾಗಿರಲಿದೆ.
ಮೇ ಹನ್ನೊಂದರಿಂದ ಜೂನ್ ಇಪ್ಪತ್ತರವರೆಗೂ ಜಾಗರೂಕರಾಗಿರಬೇಕಾಗಿರಲಿದೆ. ಇದಕ್ಕೆ ಪ್ರಮುಖ ಕಾರಣ ಕುಜ ಹನ್ನೆರಡನೇ ಮನೆಯಲ್ಲಿ ಅಂದರೆ ಮೇಷರಾಶಿಯಲ್ಲಿ ಸಂಚರಿಸುವುದು. ಇದು ಹಠಾತ್ ದೊಡ್ಡ ಅಥವಾ ಯೋಜಿತವಲ್ಲದ ಖರ್ಚುಗಳನ್ನು ಪ್ರಯಾಣ, ಆಸ್ಪತ್ರೆ, ಕಾನೂನು ವಿಷಯಗಳು ಅಥವಾ ವಿದೇಶಿ ವಿಷಯಗಳ ಮೇಲೆ ತರಬಹುದು. ಈ ಸಮಯಕ್ಕೆ ಮೊದಲೇ ಒಂದು ಎಮರ್ಜೆನ್ಸಿ ಫಂಡ್ ಅನ್ನು ಸಿದ್ಧವಾಗಿರಿಸಿಕೊಳ್ಳುವುದು ಮತ್ತು ಹೆಚ್ಚು ಇ ಎಂ ಐಗಳು ಅಥವಾ ರಿಸ್ಕ್ ಇರುವ ಸಾಲಗಳಿಗೆ ಬದ್ಧರಾಗಿರುವುದು ಒಳ್ಳೆಯದಲ್ಲ. ಊಹಾಪೋಹದ ಲಾಭಗಳ ಹಿಂದೆ ಬೀಳದೆ ಎರಡು ಸಾವಿರದ ಇಪ್ಪತ್ತಾರರನ್ನು ಗಟ್ಟಿಯಾದ ದೀರ್ಘಕಾಲೀನ ಆಸ್ತಿಗಳನ್ನು, ಆಸ್ತಿ, ನಿವೃತ್ತಿ, ಉಳಿತಾಯ, ಸಾಲ ತೀರಿಸುವುದು ಮತ್ತು ಜಾಣ ಹೂಡಿಕೆಗಳು ಸೃಷ್ಟಿಸಲು ಬಳಸಿ. ನೀವು ವಾಸ್ತವಿಕವಾಗಿದ್ದರೆ ಈ ವರ್ಷ ನಿಮ್ಮ ಆರ್ಥಿಕ ಭದ್ರತೆಯನ್ನು ಗಣನೀಯವಾಗಿ ಸುಧಾರಿಸಿಕೊಳ್ಳಬಹುದಾಗಿರಲಿದೆ. ಇದು ಆರ್ಥಿಕವಾಗಿ ಪ್ರಮುಖವಾಗಿ ನೀವು ನೋಡುವ ಬದಲಾವಣೆಯಾಗಿದ್ದು, ಇನ್ನು ಮುಂದಿನದಾಗಿ ಕುಟುಂಬ ದಾಂಪತ್ಯ ಸಮಯವು ಯಾವ ರೀತಿಯಲ್ಲಿ ಇರಲಿದೆ, ಕೌಟುಂಬಿಕವಾಗಿ ಯಾವೆಲ್ಲ ಎಚ್ಚರಿಕೆ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳಬೇಕು ಎಂಬುದನ್ನು ಈಗ ತಿಳಿಯೋಣ.
ಕುಟುಂಬ ಮತ್ತು ಮಾನಸಿಕ ಜೀವನ ನೀವು ಪ್ರಜ್ಞಾಪೂರ್ವಕವಾಗಿ ಪ್ರಯತ್ನಿಸಬೇಕಾದ ಕ್ಷೇತ್ರ. ಹನ್ನೊಂದು ತಿಂಗಳ ಕಾಲ ಡಿಸೆಂಬರ್ ಆರರವರೆಗೂ ಕೇತು ನಿಮ್ಮ ನಾಲ್ಕನೇ ಮನೆಯಲ್ಲಿ ಸಿಂಹ ರಾಶಿಯಲ್ಲಿ ಇರುವುದರಿಂದಾಗಿ ನಾಲ್ಕನೇ ಮನೆ ತಾಯಿ, ಆಸ್ತಿ, ಸುಖ ಮತ್ತು ಆಂತರಿಕ ಶಾಂತಿಯನ್ನು ಸೂಚಿಸುತ್ತದೆ. ಕೇತು ವೈರಾಗ್ಯ, ನಿರಾಸ ಭಾವನೆ ಅಥವಾ ಏನೋ ಕಳೆದು ಹೋಗಿದೆ ಎಂಬ ಭಾವನೆಯನ್ನು ತರುತ್ತಾನೆ. ನೀವು ಕೆಲಸದ ಕಾರಣದಿಂದಾಗಿ ಮನೆಗೆ ಭೌತಿಕವಾಗಿ ದೂರವಿರಬಹುದು ಅಥವಾ ಮನೆಯಲ್ಲಿದ್ದಾಗ ಮಾನಸಿಕವಾಗಿ ಬೇರೆ ಆಲೋಚನೆಯನ್ನು ಮಾಡಬಹುದಾಗಿರಲಿದೆ. ನೀವು ಕುಟುಂಬ ಸದಸ್ಯರೊಂದಿಗೆ, ವಿಶೇಷವಾಗಿ ನಿಮ್ಮ ತಾಯಿಯೊಂದಿಗೆ ಅಥವಾ ನಿಮ್ಮೊಂದಿಗೆ ವಾಸಿಸುವವರೊಂದಿಗೆ ತಪ್ಪು ತಿಳುವಳಿಕೆಗಳು ಅಥವಾ ಮಾನಸಿಕ ಅಂತರದ ಭಾವನೆಯನ್ನು ಅನುಭವಿಸಬಹುದು. ಕೆಲವು ವೃಷಭ ರಾಶಿಗೆ ಸೇರಿದ ಜನರು ಮನೆ ಬದಲಾಯಿಸುವುದು, ಆಸ್ತಿಯನ್ನು ರಿಪೇರಿ ಮಾಡುವುದು ಅಥವಾ ಮಾರಾಟ ಮಾಡುವುದು ಅಥವಾ ತಮ್ಮ ಗೃಹ ವ್ಯವಸ್ಥೆಯನ್ನು ಸರಾಗಗೊಳಿಸುವುದರ ಬಗ್ಗೆ ಯೋಚಿಸಬಹುದು. ಬೆಂಬಲವೂ ಇದೆ. ವರ್ಷದ ಆರಂಭದಲ್ಲಿ ಎರಡನೇ ಮನೆಯಲ್ಲಿ ಗುರು ಕುಟುಂಬ ಮತ್ತು ಮಾತನ್ನು ಕಾಪಾಡುತ್ತಾನೆ. ನಿಮ್ಮನ್ನು ಹೆಚ್ಚು ಕಾಳಜಿಯುತವಾಗಿ ಹಾಗೆ ಉದಾರಿಯಾಗಿಯೂ ಮಾಡುತ್ತಾನೆ. ಜೂನ್ ಎರಡರಿಂದ ಅಕ್ಟೋಬರ್ ಮೂರರವರೆಗೂ ಮೂರನೇ ಮನೆಯಲ್ಲಿ ಗುರುವಿನ ಸಂಚಾರವು ಒಡಹುಟ್ಟಿದವರು, ಸಂಬಂಧಿಕರು ಮತ್ತು ನೆರೆಹೊರೆಯವರೊಂದಿಗೆ ಸಂಬಂಧಗಳನ್ನು ಉತ್ತಮವಾಗಿಸುತ್ತದೆ. ಕುಟುಂಬದೊಂದಿಗೆ ಸಣ್ಣ ಪ್ರಯಾಣಗಳು ಕೂಡ ಮಾನಸಿಕ ಬಂಧಗಳನ್ನು ಪುನರುಜ್ಜೀವನಗೊಳಿಸಲು ಸಹಾಯ ಮಾಡುತ್ತದೆ.
ಅಕ್ಟೋಬರ್ ಮೂವತ್ತೊಂದರಂದು ಒಂದು ದೊಡ್ಡ ಬದಲಾವಣೆ ಆಗಲಿದ್ದು, ಗುರು ನಾಲ್ಕನೇ ಮನೆಗೆ ಪ್ರವೇಶಿಸಿ ಕೇತುವಿನೊಂದಿಗೆ ಸೇರುತ್ತಾನೆ. ಇದು ಗುರು ಕೇತು ಸಂಯೋಗವು ಉಂಟಾಗಿದ್ದು, ಇದು ಪ್ರಾಪಂಚಿಕ ಆನಂದಕ್ಕಾಗಿರುವುದಿಲ್ಲ. ಮನೆಯಲ್ಲಿ ಆಧ್ಯಾತ್ಮಿಕ ಪ್ರಗತಿಗೆ ಇದು ಉತ್ತಮವಾದ ಸಮಯವಾಗಿದ್ದು, ನೀವು ಶಾಂತವಾದ ಮೂಲೆ ಅಥವಾ ಪೂಜಾ ಸ್ಥಳವನ್ನು ಸೃಷ್ಟಿಸುವುದು, ಹೆಚ್ಚು ಧ್ಯಾನ ಮಾಡುವುದು ಅಥವಾ ನಿಮ್ಮ ಮನೆಯಲ್ಲಿ ಹೆಚ್ಚು ಸಾತ್ವಿಕ ಶಕ್ತಿಯನ್ನು ತರುವುದು ನಿಮಗೆ ಹೆಚ್ಚಿನ ಶುಭ ಫಲಿತಾಂಶವನ್ನು ನೀಡಲಿದೆ. ಈ ಸಮಯದಲ್ಲಿ ತಾಯಿಯೊಂದಿಗೆ ಅಥವಾ ಕುಟುಂಬದೊಂದಿಗೆ ಹಳೆಯ ಮಾನಸಿಕ ಗಾಯಗಳು ಆಳವಾದ ಮಟ್ಟದಲ್ಲಿ ಗುಣವಾಗಬಹುದು. ಕೌಟುಂಬಿಕವಾಗಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಎಚ್ಚರಿಕೆ ವಹಿಸಬೇಕಾದ ಸಮಯವೆಂದರೆ ಕುಜ ಸಿಂಹ ರಾಶಿಯಲ್ಲಿ ಸಂಚರಿಸುವುದು. ಕುಜ ಕೇತುವಿನೊಂದಿಗೆ ನವೆಂಬರ್ ಹನ್ನೆರಡರಿಂದ ಸೇರಿದಾಗ ಮನೆಯಲ್ಲಿ ಸುಲಭವಾಗಿ ಕೋಪಗಳು ಏರಬಹುದು. ವಿಶೇಷವಾಗಿ ಕೆಲಸದ ಒತ್ತಡಗಳನ್ನು ಕೌಟುಂಬಿಕ ಜೀವನಕ್ಕೆ ತರದೆ ಈ ಸಮಯದಲ್ಲಿ ಕಟುವಾದ ಮಾತುಗಳಲ್ಲಿ ಹಾಗೆ ಎಚ್ಚರಿಕೆ ವಹಿಸುವುದು ಉತ್ತಮವಾಗಿರಲಿದೆ. ಆಸ್ತಿಯ ಬಗ್ಗೆ ಹಠಾತ್ ನಿರ್ಧಾರಗಳನ್ನು ತಪ್ಪಿಸಿ. ತಾಳ್ಮೆ ಮತ್ತು ಪ್ರಜ್ಞಾಪೂರ್ವಕ ಸಂವಹನ ಸಂಬಂಧವನ್ನು ಕಾಪಾಡುತ್ತದೆ. ಇದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಮುಖವಾಗಿ ಕೌಟುಂಬಿಕ ವಿಷಯದಲ್ಲಿ ನೀವು ವಹಿಸಬೇಕಾದ ಎಚ್ಚರಿಕೆ ಕ್ರಮವಾಗಿದ್ದು, ಇನ್ನು ಮುಂದಿನದಾಗಿ ಆರೋಗ್ಯ ಪರಿಸ್ಥಿತಿ ಯಾವ ರೀತಿಯಲ್ಲಿ ಇರಲಿದೆ, ಆರೋಗ್ಯಕ್ಕಾಗಿ ಯಾವ ರೀತಿಯ ಎಚ್ಚರಿಕೆ ಕ್ರಮಗಳನ್ನು ನೀವು ವಹಿಸಬೇಕು ಎಂಬುದನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋಗಂತೂ ಲೈಕ್ ಮಾಡೋದನ್ನ ಮರಿಬೇಡಿ. ಆರೋಗ್ಯದ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಉತ್ತಮವಾಗಿರಲಿದೆ. ಒತ್ತಡ ಮತ್ತು ಜೀವನ ಶೈಲಿಯಿಂದ ಪ್ರಭಾವಿಸುತ್ತದೆ. ರಾಹು ಮತ್ತು ಕೇತುವಿನೊಂದಿಗೆ ಶಕ್ತಿಶಾಲಿ ಹತ್ತನೇ ನಾಲ್ಕನೇ ಮನೆಯ ಸಂಯೋಗವು ನಿಮ್ಮನ್ನು ಸುಲಭವಾಗಿ ಅತಿಯಾದ ಕೆಲಸ, ಅಸ್ತವ್ಯಸ್ತವಾದ ದಿನಚರಿಗಳು ಮತ್ತು ಮಾನಸಿಕ ಆಯಾಸಕ್ಕೆ ತಳ್ಳಬಹುದು. ಹತ್ತನೇ ಮನೆಯಲ್ಲಿ ರಾಹು ಕೆಲಸಕ್ಕೆ ಸಂಬಂಧಿಸಿದ ಆತಂಕ, ಯಶಸ್ಸಿನ ಗೀಳು ಮತ್ತು ಕೆರಿಯರ್ ವಿಷಯಗಳಿಂದ ಮಾನಸಿಕವಾಗಿ ಹೊರಬರಲು ಕಷ್ಟವಾಗುವಂತೆ ಮಾಡಬಹುದು. ನಾಲ್ಕನೇ ಮನೆಯಲ್ಲಿ ಕೇತು ಶೂನ್ಯ ಭಾವನೆ, ಎದೆ ಭಾಗದಲ್ಲಿ ಅಶಾಂತಿ, ಆತಂಕ ಮತ್ತು ಸೂಕ್ಷ್ಮ ಜಾತಕಗಳಲ್ಲಿ ಹೃದಯ ಅಥವಾ ರಕ್ತದೊತ್ತಡ ಸಂಬಂಧಿತ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಈ ವರ್ಷ ವೃಷಭ ರಾಶಿಯವರು ತಮ್ಮ ಹೃದಯ ಆರೋಗ್ಯ, ನಿದ್ರೆ ಮತ್ತು ಮಾನಸಿಕ ಯೋಗಕ್ಷೇಮಗಳನ್ನು ಕಾಪಾಡಿಕೊಳ್ಳುವುದು ಬಹು ಮುಖ್ಯವಾಗಿರಲಿದೆ. ಮೇ ಹನ್ನೊಂದರಿಂದ ಜೂನ್ ಇಪ್ಪತ್ತರವರೆಗೂ ಕುಜ ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಅಂದರೆ ಮೇಷರಾಶಿಯಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಅಪಘಾತಗಳು, ಗಾಯಗಳು, ಊತಗಳು, ಆಸ್ಪತ್ರೆ ಅಥವಾ ಹಠಾತ್ ಆರೋಗ್ಯ ಖರ್ಚುಗಳ ಅಪಾಯಕಾರಿ ಸಮಯವೂ ಆಗಿರಲಿದೆ. ಜಾಗರೂಕತೆಯಿಂದಾಗಿ ನೀವು ವಾಹನವನ್ನು ಚಾಲನೆ ಮಾಡುವುದು, ಅಪಾಯಕಾರಿ ಚಟುವಟಿಕೆಗಳನ್ನು ತಪ್ಪಿಸುವುದು, ರೋಗ ನಿರೋಧಕ ಶಕ್ತಿಯನ್ನು ಕಾಪಾಡಿಕೊಳ್ಳುವುದು ಬಹು ಮುಖ್ಯವಾಗಿರಲಿದೆ.
ಜೂನ್ ಇಪ್ಪತ್ತರಿಂದ ಆಗಸ್ಟ್ ಎರಡರವರೆಗೂ ಕುಜ ನಿಮ್ಮ ಒಂದನೇ ಮನೆಯಲ್ಲಿ ಅಂದರೆ ವೃಷಭ ರಾಶಿಯಲ್ಲಿ ಸಾಗುವುದರಿಂದಾಗಿ ಶಕ್ತಿಯು ಏರಿಕೆಯನ್ನು ತರುತ್ತದೆ. ಆದರೆ ಜ್ವರ, ತಲೆನೋವು, ಉಷ್ಣ ಸಂಬಂಧಿತ ಸಮಸ್ಯೆಗಳು ಮತ್ತು ಆತುರದ ಕೃತ್ಯಗಳನ್ನು ಅಪಾಯವೆಂದು ತಿಳಿಸಲಿದೆ. ನೀವು ನಿಮ್ಮ ದೇಹವನ್ನು ಅತಿಯಾಗಿ ದಣಿಸಬಹುದು. ಶಿಸ್ತುಬದ್ಧ ಫಿಟ್ನೆಸ್ ದಿನಚರಿ ಆರಂಭಿಸಲು ಈ ಸಂಚಾರ ಅದ್ಭುತವಾಗಿರಲಿದೆ. ಆದರೆ ಅತಿಯಾದ ಶ್ರಮವನ್ನು ತಪ್ಪಿಸಬೇಕಾಗಿರಲಿದೆ. ನಿಮ್ಮ ರಾಶಿಯಾಧಿಪತಿಯಾದ ಶುಕ್ರ ತನ್ನ ಶುಭ ಸಂಚಾರದ ಮೂಲಕ ಆಗಾಗ್ಗೆ ಪರಿಹಾರಗಳನ್ನು ತರುತ್ತಾನೆ. ಆದರೆ ಒಟ್ಟಾರೆಯಾಗಿ ನಿಮ್ಮ ಪ್ರಮುಖ ಕೆಲಸ, ವಿಶ್ರಾಂತಿ, ವ್ಯಾಯಾಮ ಮತ್ತು ಪ್ರಶಾಂತ ಸಮಯವನ್ನು ನೀವು ಕೆಲಸದಲ್ಲಿ ನಿಗದಿಪಡಿಸುವಷ್ಟೇ ಗಂಭೀರವಾಗಿ ನಿಗದಿಪಡಿಸುವುದು, ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸದೇ ಇರುವುದು, ನಿಮ್ಮ ದೇಹದ ಹಠಾತ್ ಸಮಸ್ಯೆಗಳ ಮೂಲಕ ವಿರಾಮವನ್ನು ಕಡ್ಡಾಯಗೊಳಿಸುವುದು, ನಿಯಮಿತ ತಪಾಸಣೆಯನ್ನು ನೀವು ಮಾಡಿಸಿಕೊಳ್ಳುವುದು ಬಹು ಮುಖ್ಯವಾಗಿರಲಿದೆ. ಹೃದಯ ಸ್ನೇಹಿ ಅಭ್ಯಾಸಗಳನ್ನು ಹಾಗೆ ಸ್ಟ್ರೆಚಿಂಗ್, ಯೋಗ ಮತ್ತು ಪ್ರಕೃತಿಯಲ್ಲಿ ಸಮಯ ಕಳೆಯುವುದನ್ನು ಬಲವಾಗಿ ಶಿಫಾರಸು ಮಾಡಲಾಗಿದೆ. ಒಟ್ಟಾರೆ ಆರೋಗ್ಯದಲ್ಲಿ ಮಿಶ್ರ ಫಲಿತಾಂಶವನ್ನು ನೀವು ಈ ಸಮಯದಲ್ಲಿ ನೋಡಲಿದ್ದೀರಿ. ಇನ್ನು ವಿದ್ಯಾರ್ಥಿಗಳ ಜೀವನದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯು ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇರಲಿದೆ ಎಂದು ತಿಳಿಯೋಣ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ವೃಷಭ ರಾಶಿಗೆ ಸೇರಿದ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಮಹತ್ವಾಕಾಂಕ್ಷೆ ಮತ್ತು ಸ್ವಯಂ ಪ್ರೇರಣೆ ಇರಲಿದೆ. ಒಳ್ಳೆಯ ವರ್ಷವೂ ಇದಾಗಿದ್ದು, ಐದನೇ ಮನೆಯಲ್ಲಿ ಅಂದರೆ ಕನ್ಯಾ ರಾಶಿಯಲ್ಲಿ ದೊಡ್ಡ ತೊಂದರೆಗಳಿಲ್ಲ. ಇದು ಶಿಕ್ಷಣ ಮತ್ತು ಬುದ್ಧಿವಂತಿಕೆಗೆ ಸಕಾರಾತ್ಮಕ ಸಂಕೇತವಾಗಿರಲಿದೆ. ಮೂರನೇ ಮನೆಯಲ್ಲಿ ಉಚ್ಚ ಗುರುವಿನ ಸಂಚಾರ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತರವರೆಗೂ ಸಂಚಾರ, ಸಂವಹನ, ಬರವಣಿಗೆ, ಮೀಡಿಯಾ, ಪತ್ರಿಕೋದ್ಯಮ, ಮಾರ್ಕೆಟಿಂಗ್, ತಂತ್ರಜ್ಞಾನ ಮತ್ತು ಕೌಶಲ್ಯ ಆಧಾರಿತ ಕ್ಷೇತ್ರಗಳ ವಿದ್ಯಾರ್ಥಿಗಳಿಗೆ ದೊಡ್ಡ ವರದಾನವೂ ಇದಾಗಿರಲಿದೆ. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳು, ಸಂದರ್ಶನಗಳು, ಪ್ರೆಸ್ ಮೀಟಿಂಗ್ಗಳು, ಶಾರ್ಟ್ ಕೋರ್ಸ್ಗಳು ಹಾಗೆ ಸರ್ಟಿಫಿಕೇಷನ್ಗಳಿಗೆ ಅನುಕೂಲಕರವಾಗಿದೆ. ಇತರ ಅಂಶಗಳು ಬೆಂಬಲಿಸಿದರೆ ಪ್ರಮುಖ ಪರೀಕ್ಷೆಗಳು ಅಥವಾ ಪ್ರವೇಶ ಪರೀಕ್ಷೆಗಳಿಗೆ ಕುಳಿತುಕೊಳ್ಳಲು ಇದು ವರ್ಷದ ಅತ್ಯುತ್ತಮ ಸಮಯವಾಗಿರಲಿದೆ. ನಾಲ್ಕನೇ ಮನೆಯಲ್ಲಿ ಕೇತುವಿನ ಸಂಚಾರವು ಏಕಾಗ್ರತೆಯಿಂದ ಓದುವುದನ್ನು ಕಷ್ಟಕರವಾಗಿಸುತ್ತದೆ. ನೀವು ಮನೆಯ ವಾತಾವರಣದ ಗದ್ದಲದಿಂದಾಗಿ ಅಥವಾ ಮಾನಸಿಕವಾಗಿ ಭಾರವಾಗಿರುವುದನ್ನು ನೀವು ಈ ಸಮಯದಲ್ಲಿ ಕಾಣಲಿದ್ದೀರಿ. ಅನೇಕ ವೃಷಭ ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಲೈಬ್ರರಿಗಳು, ಕೋಚಿಂಗ್ ಸೆಂಟರ್ಗಳು ಅಥವಾ ಶಾಂತವಾದ ಹೊರಗಿನ ಸ್ಥಳಗಳಲ್ಲಿ ಓದುವ ಮೂಲಕ ಲಾಭವನ್ನು ಪಡೆಯಬಹುದಾಗಿರಲಿದೆ. ಡಿಸೆಂಬರ್ ಆರರಿಂದ ರಾಹು ನಿಮ್ಮ ಒಂಬತ್ತನೇ ಮನೆಗೆ ಉನ್ನತ ಶಿಕ್ಷಣ ಸ್ಥಾನಕ್ಕೆ ಪ್ರವೇಶವನ್ನು ಪಡೆಯುವುದರಿಂದಾಗಿ ವಿದೇಶಿ ವಿದ್ಯಾಲಯದಲ್ಲಿ ದೀರ್ಘಕಾಲೀನ ಕೋರ್ಸ್ಗಳು, ಪೋಸ್ಟ್ ಗ್ರಾಜ್ಯುಯೇಟ್ ಸಂಶೋಧನಾ ಅಥವಾ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಅಧ್ಯಯನಗಳ ಕಡೆಗೆ ಹಠಾತ್ತನೆ ಆಸಕ್ತಿ ಹೆಚ್ಚಾಗಬಹುದು.
ಈ ಸಂಚಾರ ದೂರ ಶಿಕ್ಷಣ, ಅಂತಾರಾಷ್ಟ್ರೀಯ ಶಿಕ್ಷಣ ಮತ್ತು ಕಾನೂನು, ತತ್ವಶಾಸ್ತ್ರ, ಧರ್ಮ ಅಥವಾ ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಉತ್ತಮ ರೀತಿಯ ಬೆಂಬಲವನ್ನು ನೀಡಲಿದೆ. ಇದು ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪ್ರಮುಖವಾಗಿ ಅವರ ಜೀವನದಲ್ಲಿ ನೋಡುವ ಬದಲಾವಣೆಯಾಗಿದ್ದು, ಇನ್ನು ಈ ಸಮಯದಲ್ಲಿ ಪ್ರಮುಖವಾಗಿ ನೀವು ಮಾಡಬೇಕಾದ ಕೆಲ jyothishya ಪರಿಹಾರವನ್ನು ತಿಳಿಯುವುದಾದರೆ, ಕೇತುವಿನಿಂದಾಗಿ ಆಗುವ ಮನೆ ಮಾನಸಿಕ ಶಾಂತಿಗಾಗಿ ಪ್ರತಿದಿನ ಗಣೇಶನನ್ನು ಪ್ರಾರ್ಥಿಸುವುದು ಬಹು ಮುಖ್ಯವಾಗಿರಲಿದೆ. ಹಾಗೆ ಶನಿಯ ಆರಾಧನೆ, ಹಾಗೆ ಶನಿವಾರದಂದು ಬಡವರಿಗೆ, ವೃದ್ಧರಿಗೆ, ಕಾರ್ಮಿಕರಿಗೆ ಆಹಾರ, ಉದ್ದಿನಬೇಳೆ, ಎಳ್ಳು, ಕಂಬಳಿ ಅಥವಾ ಪಾದರಕ್ಷೆಯನ್ನು ದಾನ ಮಾಡುವುದು ಉತ್ತಮವಾಗಿರಲಿದೆ. ದುರ್ಗಾದೇವಿಯ ಆರಾಧನೆಯಿಂದಾಗಿ ರಾಹುವಿನ ಉತ್ತಮ ರೀತಿಯ ಫಲಿತಾಂಶವನ್ನು, ಸಕಾರಾತ್ಮಕ ಪ್ರಭಾವವನ್ನು ನೀವು ಪಡೆದುಕೊಳ್ಳಬಹುದು. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.